ಮಂಗಳೂರು ಉತ್ತರ ವಿಧಾನ ಕ್ಷೇತ್ರ ವ್ಯಾಪ್ತಿಯ ಮಂಗಳೂರು ಲೋಕೋಪಯೋಗಿ ಇಲಾಖೆಯಡಿಯಲ್ಲಿ ಬರುವ ಅಡ್ಡೂರು ಫಲ್ಗುಣಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಸೇತುವೆ ಬಿರುಕುಗೊಂಡ ಹಿನ್ನೆಲೆಯಲ್ಲಿ ಕಳೆದ ವಾರದಿಂದ ಘನ ವಾಹನಗಳ ಸಂಚಾರ ನಿಷೇಧಿಸಿ ಜಿಲ್ಲಾಧಿಕಾರಿ ನೀಡಿದ ಆದೇಶ ಸಾರ್ವಜನಿಕ ಸಂಚಾರಕ್ಕೆ ಸಾಕಷ್ಟು ತೊಂದರೆಯಾಗಿದೆ. ಹಾಗಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಸಂಚಾರದ ದೃಷ್ಟಿಯಿಂದ ಬಸ್ ಸಂಚಾರಕ್ಕೆ ಅವಕಾಶ ನೀಡುವಂತೆ ಒತ್ತಾಯ ಕೇಳಿಬಂದಿತ್ತು. ಸಾರ್ವಜನಿಕರ ಅಹವಾಲು ಆಲಿಸಲು ಸ್ಥಳಕ್ಕೆ ಭೇಟಿ ನೀಡಿದ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಮಾತನಾಡಿ, ಆಗಸ್ಟ್ ಇಪ್ಪತ್ತಾರರಂದು ಸೇತುವೆಯ ಸಾಮರ್ಥ್ಯ ಪರಿಶೀಲನೆ ತಂಡ ಆಗಮಿಸಲಿದೆ. ಅವರು ಬಂದು ಸೇತುವೆ ಪರಿಶೀಲಿಸಿ ವರದಿ ನೀಡಿದ ಬಳಿಕ ವಾಹನ ಸಂಚಾರದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಭರವಸೆ ನೀಡಿದ್ದಲ್ಲದೆ ಅವರಿಗೆ ಸಾರ್ವಜನಿಕ ಸಹಕಾರ ಅಗತ್ಯವಾಗಿ ಬೇಕು ಎಂದು ಮನವಿ ಮಾಡಿದ್ರು. ಬಸ್ಗಳು ಲಘು ವಾಹನ ವ್ಯಾಪ್ತಿಯಡಿಯಲ್ಲಿ ಬರುತ್ತದೆ. ಆದರೆ ಬಸ್ನ ಎತ್ತರ ನಾಲ್ಕು ಪಾಯಿಂಟ್ ಐದು ಅಡಿ ಆಗಿದ್ದು ಅಷ್ಟು ಎತ್ತರದ ವಾಹನಗಳ ಸಂಚಾರಕ್ಕೆ ಅನುಮತಿ ನೀಡಿದ್ರೆ ಲಾರಿ ಸಹಿತ ಘನ ವಾಹನಗಳು ಸೇತುವೆ ಮೂಲಕ ಸಂಚಾರ ಮಾಡಬಹುದು. ಹಗಲು ಹೊತ್ತಿನಲ್ಲಿ ಆದರೆ ಪೊಲೀಸರು ವಾಹನಗಳು ಹೋಗದಂತೆ ಕಾಯಬಹುದು. ರಾತ್ರಿ ವೇಳೆ ಘನ ವಾಹನಗಳನ್ನ ಕಾವಲು ಕಾಯಲು ಸಾಧ್ಯವಿಲ್ಲ ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತ ಹರ್ಷವರ್ಧನ್, ಬಂಟ್ವಾಳ ತಹಶೀಲ್ದಾರ್ ಅರ್ಚನಾ ಭಟ್, ಲೋಕೋಪಯೋಗಿ ಎಂಜಿನಿಯರ್ ಅಮರನಾಥ್ ಜೈನ್ ಸಹಿತ ಅನೇಕರು ಉಪಸ್ಥಿತರಿದ್ದರು.
ಮಾಡುವ ಉದ್ದೇಶದಿಂದ ಈಗಾಗಲೇ ಇದನ್ನು ಸಂಚಾರವನ್ನು ಸ್ಥಗಿತಗೊಳಿಸಿರುತ್ತಾರೆ. ಲೋಕೋಪಯೋಗಿ ಇಲಾಖೆಯವರು ಈಗಾಗಲೇ ಇದನ್ನು ಘನವಾಹನವನ್ನು ಚಲಿಸದಾಗೆ ಅದನ್ನು ಸ್ಥಗಿತಗೊಂಡಿಸುವ ಕಾರಣ ನಮ್ಮ ಈ ಇಡೀ ಕರಿಯಂಗಳ ಗ್ರಾಮ, ಅಮ್ಮುಂಜೆ, ಬಡಗಬೆಳ್ಳೂರು, ಅಮ್ಟಾಡಿ, ಮೂಲರಪಟ್ಟಣ ಈ ಎಲ್ಲ ಭಾಗದ ಜನರಿಗೆ ಓಡಾಟಕ್ಕೆ ತುಂಬ ಅನಾನುಕೂಲವಾಗಿದೆ, ಶಾಲಾ ಮಕ್ಕಳಿಗೆ, ದಿನನಿತ್ಯ ಕೆಲಸಗಾರರಿಗೆ. ಹಾಗಾಗಿ ನಾವು ಈಗಾಗಲೇ ಎಲ್ಲ ಇಲಾಖೆಗಳಿಗೆ ಇದರ ಬಗ್ಗೆ ವಿಷಯವನ್ನು ತಿಳಿಸಿದಾಗ ಈಗ ಕಮಿಷನರ್ ಅವರು ಹಾಗೂ ಉನ್ನತ ಎಲ್ಲ ಅಧಿಕಾರಿಗಳು ಈಗ ಈ ಭಾಗಕ್ಕೆ ಬಂದು ಪರಿಶೀಲನೆಯನ್ನು ಮಾಡಿದರು. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕೂಡ ಈ ಜಾಗದಲ್ಲಿ ಇದ್ದರು.
ಈಗ ಇಲ್ಲಿ ಬಂದ್ ಮಾಡಿದ್ರಿಂದಾಗಿ ಜನರಿಗೆ, ಪೊಳಲಿ ಕ್ಷೇತ್ರಕ್ಕೆ ಬರುವಂತಹ ಭಕ್ತಾಭಿಮಾನಿಗಳಿಗೆ ತುಂಬಾ ತೊಂದರೆ ಆಗಿದೆ. ಅದೇ ರೀತಿ ಶಾಲೆಗೆ ಹೋಗುವ ಈ ಊರಿನ ಸಮೀಪದ ಊರಿನವರಿಗೆಲ್ಲ ತುಂಬಾ ತೊಂದರೆ ಆಗಿದೆ. ಆದ್ರೆ ನಮ್ಗೆ ಈಗ ಅದಕ್ಕೆ ಏನಂತ ಹೇಳಿದ್ರೆ ನಮ್ಗೆ ಒಂದು ಕೂಡಲೇ ನಮ್ಗೆ ಹೋಗ್ಬೇಕು ಅಂತ ಹೇಳಲಿಕ್ಕೂ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಕಾನೂನು ತಜ್ಞರ ಹತ್ರ ಅದಕ್ಕೆ ಮಾಹಿತಿ ತಗೋ ತೆಗೆದುಕೊಂಡ ನಂತರ ನಾವು ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಹಾಗಾಗಿ ಈಗ ಯಾರೋ ಡಿ ಸಿ ಅವರು ಬರ್ತಾರಂತೆ, ಆಮೇಲೆ ಯಾರೋ ಅದಕ್ಕೆ ಇಲ್ಲಿ ಅದನ್ನು ನೋಡ್ಲಿಕ್ಕೆ ಯಾರು ಬರ್ತಾರಂತೆ, ಅವ್ರು ಬಂದ್ ತಜ್ಞರ ಸಮೀಪ ಬರ್ತಾರಂತೆ. ಅವ್ರು ಬಂದ ನಂತರ ಏನಂತ ನಾವು ಮುಂದಿನ ಯಾವ ರೀತಿ ನಾವು ಅದಕ್ಕೆ ವಿಷಯ.